ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ರಾಮಾಚಾರಿ ಧಾರಾವಾಹಿಯಲ್ಲಿ ವೈಶಾಖ ಮಾಡ್ತಿರೋ ನಾಟಕನ ಎಲ್ಲರೆದುರು ಬಯಲಿಗೆ ಎಳಿಬೇಕು ಅಂತ ಈಗಾಗಲೇ ಚಾರು ಪಣ ತೊಟ್ಟು ನಿಂತಿದ್ದಾಳೆ. ಇದಕ್ಕಾಗಿಯೇ ಈಗಾಗಲೇ ದಂಡ ಸೇವೆಯನ್ನು ಕೂಡ ಆರಂಭಿಸಿದ್ದಾಳೆ. ಈ ಮೊದಲು ಚಾರುನೇ ವೈಶಾಖ ಕಾಲಿಗೆ ಹೊಡೆದು ಹೊಡೆದು ನೋವು ಮಾಡಲು ಪ್ರಯತ್ನ ಪಟ್ಟರು ಕೂಡ ಎಷ್ಟೇ ನೋವಾದರೂ ಸಹಿಸಿಕೊಂಡು ವೈಶಾಖ ಚೇರ್ ಮೇಲಿಂದ ಎದ್ದೇಳೋದಿಲ್ಲ. ವೈಶಾಖ ನಾಟಕಕ್ಕೆ ಹೇಗಾದರೂ ಮಾಡಿ ಸಂಕ್ರಾಂತಿ ದಿನ ಅಂತ್ಯ ಹಾಡ್ತೀನಿ ಅಂತ ಚಾರು ಚಾಲೆಂಜ್ ಮಾಡಿರ್ತಾಳೆ. ಸಂಕ್ರಾಂತಿ ದಿನ ಚೇರ್ ಮೇಲಿದ್ದ ವೈಶಾಖಗೆ ಮನೆಯವರೆಲ್ಲರನ್ನ ಕರೆದು ವೈಶಾಖ ಅಕ್ಕಂಗೆ ಎಲ್ಲರೂ ಮನೆಯವರು ಎಲ್ಲರೂ ಸೇರಿ ಈ ದಂಡದಿಂದ ಹೊಡಿಬೇಕು ಅಂತ ಹೇಳಿದ್ದಾರೆ ಸ್ವಾಮಿಗಳು, ನಾವೆಲ್ಲರೂ ಸೇರಿ ಹೊಡೆಯೋಣ, ಆಗ ವೈಶಾಖ ಅಕ್ಕಂಗೆ ಕಾಲು ಸರಿಯಾಗಿ ಅವ್ರು ಮೊದಲಿನ ಥರ ನಡೀತಾರೆ ಅಂತ ಹೇಳಿ ಮನೆಯವರ ಮನವೊಲಿಸಿ ಎಲ್ಲರ ಕೈಯಲ್ಲಿ ಒಂದು ಮಂತ್ರದ ದಂಡ ಅಂತ ಕೊಡ್ತಾಳೆ. ಎಲ್ಲರೂ ಮೊದಲು ಹೊಡೆಯೋಕೆ ಹಿಂದೆ ಮುಂದೆ ನೋಡಿದ್ರು ವೈಶಾಖ ಹೇಗಾದರೂ ಮಾಡಿ ಸರಿಯಾಗಬೇಕು ಅನ್ನೋದು ಎಲ್ಲರ ಮನಸ್ಸಲ್ಲಿ ಇರುತ್ತೆ. ಮೊದಲು ಅತ್ತೆ ಕೈಗೆ ಮಂತ್ರದ ಕೋಲನ್ನು ಕೊಡ್ತಾಳೆ. ಅತ್ತೆ ಹೊಡೆಯೋದಕ್ಕೆ ತುಂಬ ಯೋಚನೆ ಮಾಡ್ತಾಳೆ. ಆದರೆ ಇದೆಲ್ಲ ನಮ್ಮ ವೈಶಾಖ ಅಕ್ಕನ ಒಳ್ಳೇದಕ್ಕೆ ಅತ್ತೆ ಅಂತ ಹೇಳಿ ಚಾರು ಅವರ ಮನವೊಲಿಸ್ತಾಳೆ. ಅದಾದ ನಂತರ ಅತ್ತೆ ವೈಶಾಖ ಕಾಲಿಗೆ ಜೋರಾಗಿ ಹೊಡಿತಾರೆ. ಇದಾದ ನಂತರ ಮನೆಯವರೇ ಎಲ್ಲ ಬಂದು ವೈಶಾಖ ಕಾಲಿಗೆ ಹೊಡಿತಾರೆ. ಇದಾದಮೇಲೆ ಮುರಾರಿಗೂ ಕೂಡ ವೈಶಾಖ ಆಡ್ತಿರೋ ನಾಟಕ ಇದಕ್ಕೆ ಮೊದಲೇ ಗೊತ್ತಾಗಿರುತ್ತೆ. ಆಗ ಅವನು ನಾನು ತುಂಬ ಜೋರಾಗಿ ಹೊಡಿಬೇಕು ಅಂತ ಅಂದ್ಕೊಂಡು ಅವನು ಕೂಡ ಹೊಡಿತಾನೆ. ಇದಾದಮೇಲೆ ಚಾರು ರಾಮಾಚಾರಿಗೂ ಒಂದು ಕೋಲನ್ನು ಕೊಟ್ಟು ನೀನು ಹೊಡಿ ಅಂತ ಹೇಳ್ತಾಳೆ. ಇದಕ್ಕೆ ನಾನು ಇದನ್ನೆಲ್ಲ ನಂಬೋದಿಲ್ಲ ಅಂತ ಹೇಳೋ ಚ ರಾಮಾಚಾರಿ ವೈಶಾಖ ಕಾಲಿಗೆ ಹೊಡೆಯೋದಕ್ಕೆ ಹಿಂದೆ ಸರಿತಾನೆ. ಇಲ್ಲ, ನೀನು ಹೊಡಿಬೇಕು, ಇದು ಅವ್ರು ಒಳ್ಳೇದಕ್ಕೆ ಮಾಡ್ತಾ ಇರೋದು ಅಂತೆಲ್ಲ ಹೇಳಿ ಮನವೊಲಿಸಿ ರಾಮಾಚಾರಿ ಕೂಡ ಹೊಡೆಯೋ ಹಾಗೆ ಮಾಡ್ತಾಳೆ. ಇನ್ನು ಕೋದಂಡ ಬಳಿ ಕೂಡ ಇದೆ ಇದೇ ರೀತಿ ಹೇಳಿ ಕೋದಂಡ ಕೂಡ ವೈಶಾಖ ಕಾಲಿಗೆ ಜೋರಾಗಿ ಹೊಡೆಯೋ ಹಾಗೆ ಮಾಡ್ತಾಳೆ. ಎಲ್ಲ ಆದಮೇಲೆ ಚಾರು ಇದು ನನ್ನ ಸರ್ದಿ ಅಂತ ಮುಂದೆ ಬಂದು ವೈಶಾಖ ಕಾಲಿಗೆ ಜೋರಾಗಿ ಪೆಟ್ಟು ಕೊಡ್ತಾಳೆ. ಅವಳು ಕೊಟ್ಟ ಆ ಪೆಟ್ಟಿಗೆ ವೈಶಾಖ ಜೋರಾಗಿ ಕೂಗಿಕೊಳ್ತಾಳೆ. ಇನ್ನಾದರೂ ವೈಶಾಖ ನಾಟಕಕ್ಕೆ ತೆರೆ ಬೀಳುತ್ತಾ, ಅವಳು ಆ ವೀಲ್ ಚೇರನ್ನ ಬಿಟ್ಟು ಮೇಲೆ ಎದ್ದು ನಿಂತ್ಕೊಳ್ತಾಳ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.